ಅಹಿರಾವಣನು ಪಾತಾಳಲೋಕದ ಶಕ್ತಿಶಾಲಿ ರಾಜನು ಮತ್ತು ಲಂಕಾಧೀಪ ರಾವಣನ ಸಹೋದರ. ಅವನು ತಂತ್ರಮಂತ್ರಗಳಲ್ಲಿ, ಯೋಗಬಲದಲ್ಲಿ ಮತ್ತು ಮಾಯಾಜಾಲಗಳಲ್ಲಿ ಅಪಾರವಾದ ಪ್ರಾವೀಣ್ಯತೆ ಹೊಂದಿದ್ದನು. ಈ ಕಥೆ ರಾಮಾಯಣದ ಯುದ್ಧಕಾಂಡದ ಒಂದು ವಿಶೇಷ ಘಟನೆಯಾಗಿದೆ. ರಾಮ ರಾವಣ ಯುದ್ಧವು ಭಾರೀ ತೀವ್ರತೆಗೆ ತಲುಪುತ್ತದೆ. ರಾಮನ ಸಹಾಯಕ್ಕೆ ಸರ್ವ ವಾನರಸೇನೆ ಸೇರ್ಪಡೆಯಾಗಿದೆ. ಇತ್ತ ಇಂದ್ರಜಿತ್, ಕುಂಭಕರ್ಣ ಮೊದಲಾದ ಶೂರವೀರರನ್ನ ರಾಮ ಹೊಡೆದು ಹಾಕುತ್ತಾನೆ. ರಾವಣನು ತನ್ನ ಸೋಲಿನ ಅಂಚಿಗೆ ಬರುತ್ತಿದ್ದಾನೆ. ಇದರಲ್ಲಿ ರಾವಣನು ತನ್ನ ಸಹೋದರ ಅಹಿರಾವಣನ ಸಹಾಯವನ್ನು ಕೇಳುತ್ತಾನೆ. ರಾವಣನ ಅಭಿಪ್ರಾಯ, ರಾಮ ಮತ್ತು ಲಕ್ಷ್ಮಣರನ್ನು ನಾಶ ಮಾಡಿದರೆ ಯುದ್ಧದಲ್ಲಿ ವಿಜಯ ಸಾಧ್ಯ. ಅಹಿರಾವಣನು ಪಾತಾಳಲೋಕದ ಅಧಿಪತಿ. ಅವನು ತಂತ್ರಜ್ಞಾನ, ಮಾಯಾ, ಯೋಗಬಲ ಮತ್ತು ಗೂಢಚರ್ಯೆಗಳಲ್ಲಿ ನಿಪುಣ. ಅಹಿರಾವಣನು ರಾತ್ರಿ ವೇಳೆಗೆ ತನ್ನ ಮಾಯಾಜಾಲದ ಮೂಲಕ ವಾನರ ಸೇನೆಗೆ ಕಾಣಿಸದಂತೆ ಬಂದ್ ರಾಮ ಮತ್ತು ಲಕ್ಷ್ಮಣರನ್ನು ಗಾಢ ನಿದ್ರೆಯಲ್ಲಿ ಅಪಹರಿಸಿ ಪಾತಾಳಲೋಕಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಅವನು ತನ್ನ ಇಷ್ಟದೈವವಾದ ಕಾಳಿಕಾದೇವಿಗೆ ಬಲಿ ನೀಡುವ ಯೋಜನೆ ರೂಪಿಸುತ್ತಾನೆ. ಅವನು ಭಾವಿಸಿದ್ದ, ಇವರ ಬಲಿದಾನದಿಂದ ಕಾಳಿಕಾದೇವಿ ಸಂತೋಷವಾಗಿ ರಾವಣನಿಗೆ ವಿಜಯಶ್ರೀ ತರುತ್ತಾಳೆ. ಈ ಮಧ್ಯೆ ವಾನರಸೇನೆ ಚಕಿತವಾಗುತ್ತದೆ. ರಾಮ ಲಕ್ಷ್ಮಣರು ಕಾಣೆಯಾಗಿರುವುದು ಗಮನಕ್ಕೆ ಬರುತ್ತದೆ. ವಾಯುದೇವನ ಪುತ್ರನಾದ ಹನುಮಂತನು ಇದನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ನಿಖರ ತನಿಖೆಯ ಮೂಲಕ ಪಾತಾಳದ ದಿಕ್ಕನ್ನು ಪತ್ತೆಹಚ್ಚುತ್ತಾನೆ. ಆತನು ಭದ್ರಕೋಟೆಗಳನ್ನೆಲ್ಲ ಮುರಿದು ಪಾತಾಳಲೋಕ ಪ್ರವೇಶಿಸುತ್ತಾನೆ. ಅಲ್ಲಿ ಹನುಮಂತನು ಭೀಕರ ಪಾತಾಳ ರಾಕ್ಷಸರು, ಮಾಯಾಜಾಲ, ಯೋಗಸಿದ್ಧರನ್ನು ಜಯಿಸಿ ಅಹಿರಾವಣನ ಮಂದಿರದವರೆಗೆ ತಲುಪುತ್ತಾನೆ. ಅಹಿರಾವಣನು ಹನುಮಂತನನ್ನು ನಿಲ್ಲಿಸಲು ಭಾರೀ ಯಂತ್ರಗಳು, ತಂತ್ರಗಳು ಬಳಸುತ್ತಾನೆ. ಯುದ್ಧ ಪ್ರಾರಂಭವಾಗುತ್ತದೆ. ಅಹಿರಾವಣನು ತನ್ನ ಶಕ್ತಿಯಿಂದ ಅನೇಕ ರೂಪಗಳನ್ನು ತಾಳುತ್ತಾನೆ. ಕೈಗಳ ಸಂಖ್ಯೆ, ತಲೆಗಳ ಬದಲಾವಣೆ, ಕತ್ತಿಗಳ ಮಳೆ, ಕಾಳಗದ ಕಲಾವಿದನಂತೆ ನಾಟ್ಯ. ಆದರೆ ಹನುಮಂತನ ಶಕ್ತಿ, ಭಕ್ತಿ ಮತ್ತು ನಿಶ್ಚಲ ಸಂಕಲ್ಪದ ಮುಂದೆ ಅವನ ಯಾವ ಯತ್ನವೂ ವಿಫಲವಾಗುತ್ತದೆ. ಅಹಿರಾವಣನ ಪ್ರಾಣವು ಕಪಾಲದ ಮೇಲೆ ಇರುವ ವಿಶೇಷ ಅಮೃತಕುಂಭದಲ್ಲಿ ಸ್ಥಿತವಾಗಿತ್ತು. ಇದು ಅವನನ್ನು ಅಮರಣೀಯನನ್ನಾಗಿಸಿಕೊಂಡಿತು. ಹನುಮಂತನು ಅದನ್ನು ಪತ್ತೆ ಹಚ್ಚಿ ಧ್ವಂಸಗೊಳಿಸುತ್ತಾನೆ. ಅಹಿರಾವಣನು ಕೊನೆಗೆ ಪಾತಾಳದೊಳಗೆಯೇ ಸಂಹಾರವಾಗುತ್ತಾನೆ. ಹನುಮಂತನು ತಕ್ಷಣ ರಾಮ ಮತ್ತು ಲಕ್ಷ್ಮಣರನ್ನು ಬಂಧನದಿಂದ ಮುಕ್ತಗೊಳಿಸಿ ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಪಾತಾಳದಿಂದ ಮೇಲಿನ ಲೋಕಕ್ಕೆ ಹಾರುತ್ತದೆ. ಅಹಿರಾವಣನು ಪಾತಾಳಲೋಕದ ಶಕ್ತಿಶಾಲಿ ರಾಜನು ಮತ್ತು ಲಂಕಾಧೀಪ ರಾವಣನ ಸಹೋದರ. ಅವನು ತಂತ್ರಮಂತ್ರಗಳಲ್ಲಿ, ಯೋಗಬಲದಲ್ಲಿ ಮತ್ತು ಮಾಯಾಜಾಲಗಳಲ್ಲಿ ಅಪಾರವಾದ ಪ್ರಾವೀಣ್ಯತೆ ಹೊಂದಿದ್ದನು.
ಈ ಕಥೆ ರಾಮಾಯಣದ ಯುದ್ಧಕಾಂಡದ ಒಂದು ವಿಶೇಷ ಘಟನೆಯಾಗಿದೆ. ರಾಮ ರಾವಣ ಯುದ್ಧವು ಭಾರೀ ತೀವ್ರತೆಗೆ ತಲುಪುತ್ತದೆ. ರಾಮನ ಸಹಾಯಕ್ಕೆ ಸರ್ವ ವಾನರ ಸೇನೆ ಸೇರ್ಪಡೆಯಾಗಿದೆ. ಇತ್ತ ಇಂದ್ರಜಿತ್, ಕುಂಭಕರ್ಣ ಮೊದಲಾದ ಶೂರವೀರರನ್ನ ರಾಮ ಹೊಡೆದು ಹಾಕುತ್ತಾನೆ. ರಾವಣನು ತನ್ನ ಸೋಲಿನ ಅಂಚಿಗೆ ಬರುತ್ತಿದ್ದಾನೆ. ಇದರಲ್ಲಿ ರಾವಣನು ತನ್ನ ಸಹೋದರ ಅಹಿರಾವಣನ ಸಹಾಯವನ್ನು ಕೇಳುತ್ತಾನೆ. ರಾವಣನ ಅಭಿಪ್ರಾಯ, ರಾಮ ಮತ್ತು ಲಕ್ಷ್ಮಣರನ್ನು ನಾಶ ಮಾಡಿದರೆ ಯುದ್ಧದಲ್ಲಿ ವಿಜಯ ಸಾಧ್ಯ. ಅಹಿರಾವಣನು ಪಾತಾಳಲೋಕದ ಅಧಿಪತಿ. ಅವನು ತಂತ್ರಜ್ಞಾನ, ಮಾಯಾ, ಯೋಗಬಲ ಮತ್ತು ಗೂಢಚರ್ಯೆಗಳಲ್ಲಿ ನಿಪುಣ. ಅಹಿರಾವಣನು ರಾತ್ರಿ ವೇಳೆಗೆ ತನ್ನ ಮಾಯಾಜಾಲದ ಮೂಲಕ ವಾನರ ಸೇನೆಗೆ ಕಾಣಿಸದಂತೆ ಬಂದ್ ರಾಮ ಮತ್ತು ಲಕ್ಷ್ಮಣರನ್ನು ಗಾಢ ನಿದ್ರೆಯಲ್ಲಿ ಅಪಹರಿಸಿ ಪಾತಾಳಲೋಕಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಅವನು ತನ್ನ ಇಷ್ಟದೈವವಾದ ಕಾಳಿಕಾದೇವಿಗೆ ಬಲಿ ನೀಡುವ ಯೋಜನೆ ರೂಪಿಸುತ್ತಾನೆ. ಅವನು ಭಾವಿಸಿದ್ದ, ಇವರ ಬಲಿದಾನದಿಂದ ಕಾಳಿಕಾದೇವಿ ಸಂತೋಷವಾಗಿ ರಾವಣನಿಗೆ ವಿಜಯಶ್ರೀ ತರುತ್ತಾಳೆ. ಈ ಮಧ್ಯೆ ವಾನರಸೇನೆ ಚಕಿತವಾಗುತ್ತದೆ. ರಾಮ ಲಕ್ಷ್ಮಣರು ಕಾಣೆಯಾಗಿರುವುದು ಗಮನಕ್ಕೆ ಬರುತ್ತದೆ. ವಾಯುದೇವನ ಪುತ್ರನಾದ ಹನುಮಂತನು ಇದನ್ನು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ನಿಖರ ತನಿಖೆಯ ಮೂಲಕ ಪಾತಾಳದ ದಿಕ್ಕನ್ನು ಪತ್ತೆಹಚ್ಚುತ್ತಾನೆ. ಆತನು ಭದ್ರಕೋಟೆಗಳನ್ನೆಲ್ಲ ಮುರಿದು ಪಾತಾಳಲೋಕ ಪ್ರವೇಶಿಸುತ್ತಾನೆ. ಅಲ್ಲಿ ಹನುಮಂತನು ಭೀಕರ ಪಾತಾಳ ರಾಕ್ಷಸರು, ಮಾಯಾಜಾಲ, ಯೋಗಸಿದ್ಧರನ್ನು ಜಯಿಸಿ ಅಹಿರಾವಣನ ಮಂದಿರದವರೆಗೆ ತಲುಪುತ್ತಾನೆ. ಅಹಿರಾವಣನು ಹನುಮಂತನನ್ನು ನಿಲ್ಲಿಸಲು ಭಾರೀ ಯಂತ್ರಗಳು, ತಂತ್ರಗಳು ಬಳಸುತ್ತಾನೆ. ಯುದ್ಧ ಪ್ರಾರಂಭವಾಗುತ್ತದೆ. ಅಹಿರಾವಣನು ತನ್ನ ಶಕ್ತಿಯಿಂದ ಅನೇಕ ರೂಪಗಳನ್ನು ತಾಳುತ್ತಾನೆ. ಕೈಗಳ ಸಂಖ್ಯೆ, ತಲೆಗಳ ಬದಲಾವಣೆ, ಕತ್ತಿಗಳ ಮಳೆ, ಕಾಳಗದ ಕಲಾವಿದನಂತೆ ನಾಟ್ಯ. ಆದರೆ ಹನುಮಂತನ ಶಕ್ತಿ, ಭಕ್ತಿ ಮತ್ತು ನಿಶ್ಚಲ ಸಂಕಲ್ಪದ ಮುಂದೆ ಅವನ ಯಾವ ಯತ್ನವೂ ವಿಫಲವಾಗುತ್ತದೆ. ಅಹಿರಾವಣನ ಪ್ರಾಣವು ಕಪಾಲದ ಮೇಲೆ ಇರುವ ವಿಶೇಷ ಅಮೃತಕುಂಭದಲ್ಲಿ ಸ್ಥಿತವಾಗಿತ್ತು. ಇದು ಅವನನ್ನು ಅಮರಣೀಯನನ್ನಾಗಿಸಿಕೊಂಡಿತು. ಹನುಮಂತನು ಅದನ್ನು ಪತ್ತೆ ಹಚ್ಚಿ ಧ್ವಂಸಗೊಳಿಸುತ್ತಾನೆ. ಅಹಿರಾವಣನು ಕೊನೆಗೆ ಪಾತಾಳದೊಳಗೆಯೇ ಸಂಹಾರವಾಗುತ್ತಾನೆ. ಹನುಮಂತನು ತಕ್ಷಣ ರಾಮ ಮತ್ತು ಲಕ್ಷ್ಮಣರನ್ನು ಬಂಧನದಿಂದ ಮುಕ್ತಗೊಳಿಸಿ ತನ್ನ ಭುಜದ ಮೇಲೆ ಕೂರಿಸಿಕೊಂಡು ಪಾತಾಳದಿಂದ ಮೇಲಿನ ಲೋಕಕ್ಕೆ ಹಾರುತ್ತದೆ.